ನಮಸ್ಕಾರ ಗೆಳೆಯರ, Tech Guru Kannada ಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರ, ಸ್ಮಾರ್ಟ್ಫೋನ್ಗಳಲ್ಲಿ ಕನ್ನಡನ ಟೈಪಿಂಗ್ ಮಾಡೋದು ಸ್ವಲ್ಪ ಕಷ್ಟಕರನೇ ಮತ್ತು ನಮ್ಮ ಒಂದು ಸಮಯ ಕೂಡ ವ್ಯರ್ಥ ಆಗುತ್ತೆ. ಆದರೆ ಇವತ್ತು ನಾನು ನಿಮಗೊಂದು App ಪರಿಚಯಿಸ್ತಾ ಇದ್ದೀನಿ. ಈ ಒಂದು ಆ್ಯಪ್ನ ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡಿಕೊಂಡ್ರೆ ನೀವು ಇನ್ನು ಮುಂದೆ ಕನ್ನಡನ ತುಂಬ ಸುಲಭವಾಗಿ ಟೈಪಿಂಗ್ ಮಾಡ್ಬೋದು. ಟೈಪಿಂಗ್ಗಿಂತ ನೀವು ಮೊಬೈಲ್ನ ಟಚ್ ಮಾಡದೇನೆ ನೇರವಾಗಿ ನೀವು ಮಾತಾಡಿದ್ರೆ ಸಾಕು, ಅದು ಟೈಪಿಂಗ್ ಮೂಲಕ ಬದಲಾಗಿ ಕನ್ನಡನ ನೀವು ತುಂಬ ಸುಲಭವಾಗಿ ಈ ರೀತಿ ಸಂದೇಶಗಳನ್ನು ನೀವು ಯಾರಿಗೆ ಬೇಕಾದರೂ ಕಳಿಸ್ಬೋದು. ಗೆಳೆಯರು, ಯಾವುದಿದು ಹೊಸ App, ಈ ಒಂದು ಆ್ಯಪ್ನ ಹೇಗೆ ಯೂಸ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಹಾಗೆ ಅದ್ರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಈ ಒಂದು ಆ್ಯಪ್ನ ನಾನು ನಾಲ್ಕೈದು ದಿನ ಮುಂಚೆನೇ ಪಬ್ಲಿಷ್ ಮಾಡಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಇದನ್ನು ಪಬ್ಲಿಷ್ ಮಾಡಲಿಕ್ಕೆ ಆಗಲಿಲ್ಲ. ನನಗೆ ಲಿಪಿಕಾರ್ ಸಪೋರ್ಟ್ ಟೀಮಿಂದ ಒಂದು ಈಗ ಒಂದು ಮೆಸೇಜ್ ಬಂದಿತ್ತು, ಇದು ಕನ್ನಡಿಗರಾಗಿ ಒಂದು ಆ್ಯಪ್ನ ಪರಿಚಯಿಸ್ತಾ ಇದ್ದೀವಿ ಅಂತೇಳಿ. ಮೊಬೈಲಲ್ಲಿ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು ಅಂದರೆ ನಿಮ್ಮ ಮೊಬೈಲ್ನಲ್ಲಿರುವ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಲಿಪಿಕಾರ್ ಅಂತೇಳಿ ಸರ್ಚ್ ಮಾಡಬೇಕಾಗತ್ತೆ. ಹೀಗೆ ಸರ್ಚ್ ಮಾಡಿದ ನಂತರ ನಿಮಗೆ ಹಲವಾರು ಒಂದು ಆ್ಯಪ್ಸ್ಗಳು ಕಾಣಿಸ್ತವೆ. ಅದರಲ್ಲಿ ಈ ಒಂದು Lipikar Kannada ಅಂತೇಳಿ ಬೇರೆ ಆ್ಯಪ್ನ ಡೌನ್ಲೋಡ್ ಮಾಡಬೇಡಿ. ಲಿಪಿಕಾರ್ ಅಂತೇಳಿ ಹಿಂದಿ ಬರುತ್ತೆ, ಇಂಗ್ಲೀಷು, ತಮಿಳು, ತೆಲುಗು ಎಲ್ಲ ಬರುತ್ತೆ. ನೀವು ಇಲ್ಲಿ Lipikar Kannada ಅಂತ ಕಾಣುತ್ತೆ ನಿಮಗೆ ಕೀಬೋರ್ಡ್, ಅದನ್ನು ನೀವು ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಒಂದು ಸಣ್ಣ ಆ್ಯಪ್ ಅನ್ಬೋದು. ಈ ಒಂದು ಆ್ಯಪ್ ಈಗಾಗಲೇ ನನ್ನ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನಿಮಗೆ ಪ್ರೊಸೀಜರ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ನೀವು ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ ಈ ಒಂದು ಆ್ಯಪ್ ಈಗಾಗಲೇ ನನ್ನ ಮೊಬೈಲ್ಗೆ ಇನ್ಸ್ಟಾಲ್ ಆಗಿದೆ. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಈಗ ಓಪನ್ ಮಾಡಿದ ನಂತರ ನಿಮಗೆ ಇನ್ಸ್ಟಾಲ್ ಕೀಬೋರ್ಡ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನೆಕ್ಸ್ಟ್ ನಿಮ್ಮ ಒಂದು ಸೆಟ್ಟಿಂಗ್ಸ್ಗೆ ಇದು ಹೋಗುತ್ತೆ. ಆವಾಗ ನೀವಲ್ಲಿ ಕೆಳಗಡೆ ಲಿಪಿಕಾರ್ ಕೀಬೋರ್ಡ್ ಅಂತಿದೆ, ಅದನ್ನು ಎನೇಬಲ್ ಮಾಡಬೇಕಾಗತ್ತೆ. ಅವರು ಕೇಳುವಂಥ ಎಲ್ಲ ಪರ್ಮಿಷನ್ಸ್ಗಳನ್ನು ನೀವು ಆನ್ ಮಾಡಬೇಕಾಗತ್ತೆ. ಇವಾಗ ಅಲ್ಲಿ ನೀವು ನೀವು ನೋಡ್ಬೋದು Lipikar Kannada ಕೀಬೋರ್ಡ್ ಅಂತ ಕಾಣ್ತಾ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ಅದು ನಿಮ್ಮ ಮೊಬೈಲ್ನಲ್ಲಿ ಈಗಾಗಲೇ ಇನ್ಸ್ಟಾಲ್ ಆಗಿದೆ. ನಿಮಗೆ ಇದರ ಒಂದು ಟ್ಯುಟೋರಿಯಲ್ನ ನೋಡಬೇಕು ಅಂದರೆ ಟ್ಯುಟೋರಿಯಲ್ನ ಕ್ಲಿಕ್ ಪ್ರೆಸ್ ಮಾಡಿದ್ರೆ ನಿಮಗೆ ಅದನ್ನ ಹೇಗೆ ಬಳಸೋದು, ಯಾವ ರೀತಿ ಟೈಪ್ ಮಾಡೋದು ಅಂತೇಳಿ ಎಲ್ಲ ತೋರಿಸಿರ್ತಾರೆ. ಹಾಗೆ Voice Typing ಹೇಗೆ ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಈಗ ಸ್ಕ್ರೀನ್ ಓಪನ್ ಮಾಡಿದ ನಂತರ ನಿಮಗೆ ಕಾಣುತ್ತೆ, ಇಲ್ಲಿ ಒಂದು ಕೀಬೋರ್ಡ್ ಕಾಣುತ್ತೆ. ಇಲ್ಲಿ ನೀವು ನೋಡ್ಬೋದು ಒಂದು ಮೈಕ್ರೋಫೋನ್ ಬಟನ್ ಇದೆ, ಅದ್ರ ಪಕ್ಕ ಒಂದು ಕನ್ನಡ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವೇನು ಮಾಡಬೇಕಾಗುತ್ತೆ ಅಂದರೆ ಅಲ್ಲೊಂದು ಮೈಕ್ರೋಫೋನ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಮಾತಾಡಲಿಕ್ಕೆ ಶುರು ಮಾಡಿ. ಸುಮಾರು ಹದಿನಾಲ್ಕು ಸೆಕೆಂಡುಗಳ ಕಾಲ ನೀವು ಮಾತಾಡ್ಬೋದು. ಮಧ್ಯದಲ್ಲಿ ಬೇಕಾದರೆ ಮಧ್ಯದಲ್ಲೇ ನೀವು ನಿಲ್ಲಿಸ್ಬೋದು. ಎಷ್ಟು ಸ್ಪಷ್ಟವಾಗಿ ಮಾತಾಡ್ತೀರೋ ಅಷ್ಟು ಸ್ಪಷ್ಟವಾಗಿ ಅದು ಕ್ಲಿಯರಾಗಿ ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಇದು ಲೋಡ್ ಆಗ್ತಾ ಇದೆ ಇವಾಗ. ಮತ್ತು ನೀವು ಗಮನಿಸಬೇಕು, ಈ ಒಂದು ಟೈಪಿಂಗ್ ಮತ್ತು ಈ ಒಂದು ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಲ್ಲಿ ನಿಮ್ಮ ಒಂದು ಡೇಟಾ ಆನ್ ಇರಬೇಕಾಗತ್ತೆ. ನೋಡ್ಬೋದು ನೀವು ಇಲ್ಲಿ ಎಷ್ಟು ನಿಖರವಾಗಿ ಬಂದಿದೆ ಅಂತೇಳಿ. ಅಲ್ಲಿ ಇಂಗ್ಲೀಷ್ ವರ್ಡ್ಗಳನ್ನು ಬಳಸಿದ್ದೀನಿ, ಆ ಒಂದು ವರ್ಡ್ಗಳು ಬಿಟ್ಟು ಇನ್ನು ಕನ್ನಡ ವರ್ಡ್ಗಳು ಏನಿಂದವೋ ಎಲ್ಲ ಸ್ಪಷ್ಟವಾಗಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತೇಳಿ. ಈ ಮೂಲಕ ನೀವು ನಿಮ್ಮ ಮೊಬೈಲ್ನಲ್ಲಿ ತುಂಬ ಸುಲಭವಾಗಿ ಕೇವಲ ಮಾತಿನ ಮೂಲಕ ನೀವು ಟೈಪಿಂಗ್ನ ಮಾಡಿಕೊಂಡು ನಿಮ್ಮ ಸಮಯನ ತುಂಬ ಉಳಿಸ್ಬೋದು.
ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಒಂದು ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.